ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಒಂದು MADINA MASJID, ಬಿಲಾಲ್ ಮಸ್ಜಿದ್, Ghataprabha ಜಾಮಿಯಾ ಮಸ್ಜಿದ್ ಈ ಎಲ್ಲ ಹಿರಿಯ ಮುಖಂಡರು RAHMAN FOUNDATION Konnur branch ಇವರ ನೇತೃತ್ವದಲ್ಲಿ Ghataprabha ಮದೀನಾ ಮಸೀದದಲ್ಲಿ ಹಸಿದವರಿಗೆ ಅನ್ನ ನೀಡು, ಸಂಕಟ ಬಂದಾಗ ಅವರಿಗೆ ಸಹಾಯ ನೀಡುವಂಥ ಆಪತ್ಕಾಲದಲ್ಲಿ ಆಪತ್ ಬಾಂಧವರಾಗಿ ಬಂದು ದೈನಂದಿನ ವಸ್ತುಗಳು ಏನು ಅವರಿಗೆ ಅವಶ್ಯಕತೆ ಇದೆ ಅದರ ಕಿಟ್ಗಳನ್ನು ವಿತರಣೆ ಮಾಡಿದ್ದು Ghataprabha ಪಿ ಎಸ್ ಐ ಬಾಲ್ದಂಡಿ ಅವರ ನೇತೃತ್ವದಲ್ಲಿ ಅವರ ಕೈಯಾರೆ ವಿತರಣೆ ಮಾಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ನಮ್ಮ ಭಾರತೀಯ ಪರಂಪರೆ, ಭಾರತೀಯ ಸಂಸ್ಕೃತಿ ನೋಡಿ ಯಾರೂ ಹಸುವಿನಿಂದ ಬಳಲಬಾರದು, ಯಾವುದೇ ಜಾತಿ ಭೇದವಿಲ್ಲದೆ ಯಾವರ ಯಾರನ್ನ ಕಷ್ಟದಲ್ಲಿ ಭಾಗಿಯಾಗುತ್ತಾನೋ ಅವನೇ ನಿಜವಾದ ದೇವರ ಸ್ವರೂಪಿ ಅಂತ ಅನೇಕ ಗ್ರಂಥಗಳು ಉಲ್ಲೇಖಗಳಿವೆ. ಋಷಿಮನಗಳ ತಾಣ ಇದು ವೀಕ್ಷಕರೇ. ಇಂಥ ಒಂದು ಯಾವುದೇ ಧರ್ಮ ಜಾತಿ ಇಲ್ಲದೆ ಸರ್ವ ಬಾಂಧವರು ತಮ್ಮ ತಮ್ಮ ನೆರೆಹೊರೆಯವರನ್ನು, ಕೂಲಿಕಾರರನ್ನು ಗುರುತಿಸಿ ಅವರಿಗೆ ಹೊಟ್ಟೆ ತುಂಬ ಅನ್ನ ನೀಡುವಂಥ ಕಿಟ್ಗಳನ್ನು, ದೈನಂದಿನ ವಸ್ತುಗಳನ್ನು, ಸಕ್ಕರೆ, ಹಾಲು, ಪ್ರತಿಯೊಂದು ವಸ್ತುಗಳ ಒಂದು ಕಿಟ್ಟು ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಇದರಲ್ಲಿ MADINA MASJID ಮುಖಂಡರು, ಮುಸ್ಲಿಂ ಮುಖಂಡರು, ಬಿಲಾಲ್ ಮಸ್ಜಿದ್ ಮುಖಂಡರು, ರೆಹಮಾನಿಯಾ ಫೌಂಡೇಶನ್ ಮುಖಂಡರು, ಜಾಮಿಯಾ ಮಸ್ಜಿದ್ ಮುಖಂಡರು, ಆಮೇಲೆ ಘಟಪ್ರಭಾದ ಯಂಗ್ ಕಮಿಟಿ ಹುಡುಗರು ಎಲ್ಲರೂ ಕೂಡಿ ಪಿ ಎಸ್ ಐ ನೇತೃತ್ವದಲ್ಲಿ ಇವತ್ತು ಇದನ್ನು ವಿತರಣೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದನ್ನು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಈಗಿನ ಕಷ್ಟ ಕಾಲ ಇದು, ಗಂಡಾಂತರದ ಕಾಲ. ಈ ಗಂಡಾಂತರ ಕಾಲದಲ್ಲಿ ನನ್ನ ಮನೆಯಲ್ಲಿ ಸಾಕಷ್ಟು ಇದ್ದರೂ ನನ್ನ ಹೊಟ್ಟೆ ತುಂಬಿಸಿಕೊಂಡು ಪರರನ್ನು ಒಂದು ಬೇರೆ ರೀತಿಯಿಂದ ನೋಡುವುದು ಅಪರಾಧ ಕೆಲಸ ವೀಕ್ಷಕರೇ. ಅವರನ್ನೂ ಸಹಿತ ಕರೆದುಕೊಂಡು ಒಂದೇ ತಾಟಿನಲ್ಲಿ ಉಣ್ಣು, ನೀನು ಪಾವನಾಗುತ್ತೀಯ ಅಂತ ಪ್ರತಿಯೊಂದು ಗ್ರಂಥಗಳ ಉಲ್ಲೇಖವಿದೆ ವೀಕ್ಷಕರೇ. ಈಗ ಮತ್ತೊಂದು ಸುದ್ದಿಯೊಂದಿಗೆ ಬರ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ನಮ್ಮ ನಂಬರ್ ಒನ್ ಚಾನಲ್ ಕಬ್ಬೂರ್ ಗ್ರಾಮದಲ್ಲಿ ನಮ್ಮ ಪ್ರತಿನಿಧಿ ಸಿದ್ದು ಮೊಳಕೂರ್ ಯಾವ ರೀತಿ ಅನ್ನದಾನದ ಕಾರ್ಯಕ್ರಮ ಅಲ್ಲಿಯ ಪೊಲೀಸರ ಸಹಕಾರದೊಂದಿಗೆ ಒಂದು ಬಸುರಿ ಹೆಂಗಸಿ ಹೆಣ್ಣುಮಗಳಿಗೆ ಆಶ್ರಯ ನೀಡಿ ಆಕೆಗೆ ಹೋಗುವಂಥ ನಡೆದಾಡುವಂಥ ಪರಿಸ್ಥಿತಿ, ಆಕೆಗೆ ವಾಹನ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಒಂದು ಮಾನವೀಯತೆ ಮೆರೆದಿದ್ದಾರೆ. ಸಿದ್ದು ಮೊಳಕೂರ್ ಕಬ್ಬೂರಿಂದ ನಮಗೆ ಸುದ್ದಿ ರವಾನಿಸಿದ್ದಾರೆ. ನಮ್ಮ ನಂಬರ್ ಒನ್ ಚಾನಲ್ ಪ್ರತಿನಿಧಿ ಅವರು ಅವರು ಅನ್ನದಾನ ಸಹಿತ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಕೆಲವು ಜನರಿಗೆ, ನಡೆದಾಡ್ತಾ ಹೋಗೋ ಜನರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿಯ ಪೊಲೀಸ್ ಸಹಕಾರದೊಂದಿಗೆ ಸಾಮಾಜಿಕ ಕಾರ್ಯದಲ್ಲಿಯೂ ಸಹಿತ ನಂಬರ್ ಒನ್ ಚಾನಲ್ ಪ್ರತಿನಿಧಿ ಕೆಲಸ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅದನ್ನು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮ್ಮ ನಂಬರ್ ಒನ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಫಾಲೋ ಮಾಡಿ. ಇದು ನಿಮ್ಮ ಚಾನಲ್, ಇದು ಯಾವಾಗಲೂ ನಿಮ್ಮ ಪರವಾಗಿ ನಿಲ್ಲುತ್ತೆ ವೀಕ್ಷಕರೇ. ನಮಸ್ಕಾರ.
ಹಾ, ದೂರ ದೂರ ನಿಲ್ಸಾರ. ಇದು ಏನೇನು ಕೊಡ್ಬೇಕಂದ್ರಿ?
ಒಂದು ಪೂರಾ ಕಿಟ್ ಸರ್ ಅದು.
ಕಿಟ್ಟ ಇದೆ.
ಹಾಂ, ಪೂರಾ ಕಿಟ್ ರೆಡಿ ಇದೆ ಎಲ್ಲ.
ಹ್ಮ್.
ಒನ್ ಒನ್ ವೀಕ್ದ ಎಲ್ಲ ಅದ್ರ ಮ್ಯಾಗ ರೇಷನ್ ಕಂಪ್ಲೀಟ್ ಹೋಗಿ.
ಹಾಂ, ಈ ಎಷ್ಟು ಮನೆಗಳದಾವ್ರಿ?
ಈಗ ಸರ್ ಇಷ್ಟು ಕೊಡ್ತೇವೆ ಸರ್, ಆಮೇಲೆ ಡೋರ್ ಸರ್ವಿಸ್ ಕೊಡ್ತೇವೆ ಸರ್. ಒಬ್ಬ ಒಂದೊಂದು ಇಬ್ಬರು ಮಂದಿಗೆ ಹಚ್ಚಿ ಇಲ್ಲಿ ಎಲ್ಲರೂ ಕರ್ಸೋದು ಬೇಡ ಅಂತ ಡೋರ್
ಆಯ್ತು, ಬಟ್ ಡೋರ್ ಕೊಟ್ರೆ ನಡೀತದೆ.
ಸರ್ ಕ್ಲೋಸ್.
ಹ್ಞೂ, ತಗೋ.
ಹಲೋ,
ನೀವು ಕೊಡ್ರಿ, ಬಾ, ಇನ್ನೊಬ್ರಿಗೆ ಕೊಡ್ತೀನಿ ಬಾರವ. ನೀವು ಹೇಳಿ. ಹಾ, ಹೇಳಿ. ಹಂಗೆ ಬರಂಗಿಲ್ಲ. ಒಬ್ಬಕ್ಕೆ ಏನಾರು ಕಟ್ಕೋಬೇಕು. ನೀವು ಸೀರಿಯಲ್ ಯಾರು ಕಟ್ಕೋರಿ, ಏನ್ ತೊಂದ್ರೆ ಇಲ್ಲ. ಸೀರಿಯಲ್ ಕಟ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ. ನಿಮ್ ಜೀವನ ರಕ್ಷಣೆ ಮಾಡ್ಕೋರಿ.
ಅವ್ರು ಇನ್ನೊಬ್ರು.
ಇವರೆಲ್ಲ ಇದು ಯಾವ್ದ್ರಿ ಜಮಾತ್ ಸಂಘಟನೆ?
ಇದು MADINA MASJID ಸರ್.
MADINA MASJID ಸಂಘಟಕರು ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ನಿಮ್ಗೆಲ್ಲ ಬಡವರು ಗುರುತಿಸಿ ನಿಮ್ಗೆಲ್ಲ ಒಂದು ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ಯಾರ, ಒಂದು ಕಿಟ್ ಕೊಡುವ ವ್ಯವಸ್ಥೆ ಮಾಡ್ಯಾರ. ನಾವು ನೀವು ಎಲ್ಲರೂ ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಒಳ್ಳೆ
ಕುಂದ್ರಿ.
MADINA MASJID ಅವರು ಮುಖಂಡರೆಲ್ಲರೂ ಸೇರಿ ಈ ಭಾಗದಲ್ಲಿ ಬರ್ತಕ್ಕಂಥ ಯಾರು ನಿರಾಶ್ರಿತರಿದ್ದಾರೆ, ನಿರಗತಿಕರಿದ್ದಾರೆ, ಅವ್ರಿಗೆ ಯಾರೇ ಅನ್ನ ಸಿಗ್ತಾ ಇಲ್ಲ ಅಂತವ್ರು ಗುರುತಿಸಿ ಅವರಿಗೆಲ್ಲ ಒಂದು ಕಿಟ್ ಕೊಡುವಂತ ವ್ಯವಸ್ಥೆ ಮಾಡಿ ಇದರಲ್ಲಿ ಎಲ್ಲ ಜೀವನಕ್ಕೆ ಅಗತ್ಯವಾದ ವಸ್ತುಗಳೆಲ್ಲ ಸೇರಿಸಿ ಒಂದು ಕಿಟ್ ಮಾಡಿದ್ದಾರೆ. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ನಿಮ್ಗೆ ಕೊಟ್ಟು ಈ CORONAVIRUS ಇಂದ ಏನ ಇದು ಕರ್ಫ್ಯೂ ಜಾರಿ ಇದೆ, ಇದರಲ್ಲಿ ಕೆಲವು ಜನಕ್ಕೆ ದುಡಿಯಕ್ಕೆ ಹೋಗ್ತಕ್ಕ ಆಗ್ತಿಲ್ಲ, ಅವರಿಗೆ ಅನ್ನ ಅಥವಾ ಸಿಗ್ತಾ ಇಲ್ಲ. ಅದೇ ಸಂದರ್ಭದಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ, ಅವ್ರಿಗೆ ಮನೆಯಲ್ಲಿ ಕೂತು ಊಟ ಮಾಡ್ಲಿ ಅಂತೇಳಿ ಒಂದು ಒಳ್ಳೆ ಕರೆ ಇಟ್ಕೊಂಡು ಮದೀನಾ ಮಸ್ತಿ ಎಲ್ಲ ಮುಖಂಡರು ಸೇರಿ RAHMAN FOUNDATION ಫೌಂಡೇಶನ್ ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಅವರಿಗೆಲ್ಲ ನೀವು ನಾವು ಚಿರಋಣಿ ಆಗಬೇಕು ಮತ್ತು ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದು ಸದ್ವಿನಿಯೋಗ ಆಗಲಿ, ದೇವ್ರು ಅವ್ರಿಗೂ ನಿಮ್ಗೆಲ್ಲರೂ ಒಳ್ಳೇದು ಮಾಡಲಿ. ಇದು ನೀವು ಸದ್ಬಳಕೆ ಮಾಡ್ಕೊಂಡು ಉಪಯೋಗ ಮಾಡ್ಕೊಡ್ರಿ ಮತ್ತು ಎಲ್ಲರೂ ಮಾಸ್ಕ್ ಹಾಕೊಂಡು ಹೊರಗಡೆ ಬರುವಂತ ಆಗ್ಬೇಕು. ಸುಮ್ ಸುಮ್ಮನೆ ಯಾರು ಹೊರಗಡೆ ಬರೋ ಅವಶ್ಯಕತೆ ಇಲ್ಲ. ದಯಮಾಡಿ ಆದಷ್ಟು ಬೇಗ ಕರೋನಾ ನಮ್ಮಿಂದ ಹೋಗ್ಬೇಕಾದ್ರೆ ನಾವೆಲ್ಲ ಮಾಸ್ಕ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು. ನಿಮಗೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ಕೂತು ಅಡಿಗೆ ಮಾಡ್ಕೊಂಡು ತಿನ್ನುವಂತ ವ್ಯವಸ್ಥೆ ಮಾಡಿದರೆ ನಾ ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ನಾನು ಎಲ್ಲ ಜಮಾತದ ಮುಖಂಡರು ಎಲ್ಲರಿಗೂ, ಈ ಸಂಘಟಕರಿಗೆ ನಾನು ಎಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಇದು ಹಫೀಜ.
ಶೇರ್ ಕರ್ತಾಲೆ.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
RAHMAN FOUNDATION KONNUR branch Ghataprabha की तरफ से जो है इक्कीस दिन का जो लॉकडाउन हुआ है, इसके लिए जो है यहाँ पर जो लोग गरीब हैं, जो कमा नहीं सकते, उन लोगों के लिए RAHMAN FOUNDATION ने जो है सभी के ताउन के लिए जो अभी चालीस किट बनाए हैं। अभी यहाँ Ghataprabha के पी एस आई आए थे, उनके हाथों से चंद किट दिए गए हैं। बाकी सब जो किट बनाए गए हैं वो सब इंशाअल्लाह डोर बाय डोर जो है हमारे नौजवान साथी जाकर उनको पहुंचाएंगे। ये RAHMAN FOUNDATION KONNUR branch Ghataprabha की तरफ से किया जा रहा है। और Ghataprabha की MADINA MASJID और हज़रत बिलाल मस्जिद भी इसके ताउन के अंदर है।
ಕಾಕ, ಯಾವ್ರಿಂದ ಬರತ್ತೀರಿ? ಯಾವ್ರಿಂದ ಬರತ್ತೀರಿ? ಎಲ್ರಿ? ಯಾವ ಯಾವ್ರಿಗೆ ಹೋಗಾರ್ರಿ? ವಿಜಾಪುರ ಹೋಗಾರ? ಅಲ್ಲಿ ಕಬ್ಬೂರ್ ತಗ ಬರ್ರಿ. ಅಲ್ಲಿ ಕಬ್ಬೂರ ಪಂಚಾಯತಿ ಹೇಳ್ರಿ, ಅವ್ರ ಗಾಡಿ ಹಚ್ಚಿ ಹಚ್ಚಿ ಬಿಡ್ತವ್ರಿ. ಅಲ್ಲಿ ಕಬ್ಬೂರ ನಿಂತಿರ್ತವ್ರಿ, ಬರ್ರಿ. ಓಕೆ ಸರ್, ನಿಲ್ಲಾಕ್ರಿ ಹೆಚ್ಚು ಗಾಡಿ. ಹುಡುಗ ಹುಡುಗರು ಇದ್ರು ನೋಡ್ರಿ, ಹುಡುಗರು ಕರೀತಾರೆ ನೋಡ್ರಿ.
ಹುಡುಗರು ಒಂದೆರಡು ಪಾರ್ಸಲ್ ತೊಗೊಂಡ್ ಬರ್ರಿ.
ಹಾಕೊಂಡಾರ್ರಿ. ಹ್ಞೂ
ಓಪನ್ ಮಾಡಿದೆ.
ಅಣ್ಣ, ಯಾವ್ರಿಂದ ಬಂದಿರಿ ನೀವು?
ರತ್ನಗಿರಿ.
ರತ್ನಗಿರಿ ಬಂದಿರಿ. ಎಷ್ಟು ಜನ ಬಂದಿರಿ?
ಎಂಟು ಮಂದಿ ರೀ.
ಅಲ್ಲಿ ಏನು ಮೆಡಿಕಲ್ ಚೆಕಪ್ ಮಾಡಿ ಕಳಿಸ್ತಾರೆ ನಿಮ್ಮ ನಿಮ್ಮ ಬರ್ಬೇಕಾದ್ರೆ ಏನು ವಾಹನ ವ್ಯವಸ್ಥೆ ಯಾರು ಮಾಡಿದ್ರು ಅಥವಾ ನಡ್ಕೋತ ಬಂದಿರಿ? ಅಲ್ಲ, ನಿಮ್ಗೆ ಬಸ್ಸಿನ ವ್ಯವಸ್ಥೆ ಪೊಲೀಸರ ಕಡೆ ಮುಂದಿಂದಾಗ ಎಲ್ಲಾರು ಮಾಡಿದಾರೆ ರೀ?
ಪಾಣಿಗೆ ಬಂದು ಪಾಣಿ ಠಾಣದವರು ಇದಕ್ಕೆ ನಿಪ್ಪಾಣಿಗೆ ಬಿಟ್ರಿ.
ಹಾಂ ರೀ.
ನಿಪ್ಪಾಣಿ ಅವ್ರು ತಂದು ಇಲ್ಲಿ ಚಿಕ್ಕೋಡಿ ಕ್ರಾಸಿಗೆ ಬಿಟ್ರಿ.
ಹಾಂ ರೀ.
ಕಡೆಯವ್ರು ನೀವು ಮುಂದಿನ ವ್ಯವಸ್ಥೆ ನೀವು ಮಾಡೋದು.
ಹೌದು ರೀ. ಓಕೆ. ಈಗ ಮತ್ತೆ ನಿಮ್ಮ ನಿಮ್ಮ ಊರು ಯಾವ್ದು ರೀ?
ಬಿಜಾಪುರ.
ವಿಜಾಪುರ ಹೋಗಾರ ರೀ. ಇಲ್ಲಿಂದ ಕ ಕಬ್ಬೂರ್ ಪೊಲೀಸ್ ಸ್ಟೇಷನ್ ಸಾಹೇಬ್ರು ನಿಮಗೆ ಮುಂದೆ ಕಳ್ಸ ಅಂತ ಹೇಳ್ಯಾರ ರೀ. ನೀವು ಧೈರ್ಯಲ್ಲೇ ಇರ್ರಿ. ಹ್ಞೂ. ಈ ಕಡೆ ಬರಪ್ಪಿ, ಈ ಕಡೆ ಬಾ.